ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತು ಹೇಗಿದ್ದೀರೆಲ್ಲರೂ? ಇವತ್ತು ನಾವು ಕ್ರ್ಯಾಬ್ ಟ್ರ್ಯಾಕ್ ಏಡಿ ಏಡಿಗೆ ಟ್ರ್ಯಾಪ್ ಮಾಡಿದ್ದೇವೆ, ನೋಡ್ಬೋದು. ನಾನು ಮತ್ತು ತಮ್ಮ ಸೇರಿ. ನೋಡಿ, ಇದು ಕ್ಯಾಪ್, ಇದು ಲಾಕ್, ಯಾಕಂದರೆ ನಮಗೆ ಓಪನ್ ಮಾಡಲಿಕ್ಕೆ. ಮಾಡುವ ವಿಧಾನವನ್ನು ವೀಡಿಯೋ ಮಾಡಲಿಲ್ಲ. ನೋಡಿ, ಇದೊಂದು ಕಾಣ್ತದೆ, ನಿಮಿಷ. ನೋಡಿ, ಈ ಥರ ಇದೆ ಒಳಗಡೆ. ಒಳಗೆ ಒಂದು ಸಲ ಹೋದರೆ ರಿಟರ್ನ್ ಬರಲಿಕ್ಕೆ ಆಗೋದಿಲ್ಲ, ಆ ಥರ. ಇದರೊಳಗೆ ಯಾವುದಾದ್ರೂ ವೇಸ್ಟ್ ಹಾಕಬೇಕು. ಹ್ಞೂ ಇದು ನೀರು ಪಾಸ್ ಆಗಲಿಕ್ಕೆ, ಆ ಕಡೆ ಈ ಕಡೆ ನೀರು ಪಾಸ್ ಆಗಲಿಕ್ಕೆ. ಐಡಿಯಾ ಗೊತ್ತಾಗಿರ್ಬೋದು ಯಾವ ಥರ ಇದೆ ಅಂತ. ಇದು ಲಾಕ್ ಮಾಡಿದೆ, ಯಾಕಂದರೆ ಆಮೇಲೆ ತೆಗಿಲಿಕ್ಕೆ. ಇದು ಟ್ರ್ಯಾಪ್ ಇದು
ವೇಸ್ಟ್ ಡ್ರಮ್ ಏ ತೆಗಿ.
ಉಂಟು
ಏ ಈಪನ್ ಮೊನ್ನೆ ನೀರು ತುಂಬಿಸುವಾಗ ಒಂಜಿ ಡ್ರಮ್ ಒಂಜಿ ಕುಡಂಡು ಐಟ್ ಒಂಜಿ ಜಸ್ಟ್
ನೋಡಿ, ಇದು ಟ್ರ್ಯಾಪ್. ಹ್ಞೂ ಹ್ಞೂ ಇದು ಹೊಸ ಡ್ರಮ್ ಏನಲ್ಲ, ಇದು ಹಳೆತ್ತು ನೋಡಿ, ಹೊಡೆದೋಗಿದೆ. ಅದರಲ್ಲಿ ಅದನ್ನು ಯೂಸ್ ಮಾಡಿದ್ದು, ಇನ್ನು ಹೊಸದು ತಂದು ಯೂಸ್ ಮಾಡಬೇಕಂತ ಏನಿಲ್ಲ. ನೋಡಿ, ಇಲ್ಲೆಲ್ಲ ಹೊಡೆದೋಗಿದೆ. ಅದನ್ನು ಲಾಕ್ ಮಾಡಿ ನಾವೇ ರೆಡಿ ಮಾಡಿದ್ದು. ಎಲ್ಲ ತೂ ತೆಗ್ದೀವಿ, ಯಾಕಂದರೆ ಈ ಥರ ಇಟ್ಟ ಮೇಲೆ ಲಕ್ಲೆನ್ನ ಲಕ್ಕಿ ಲಕ್ಕಿ ಹೊರ ಲಕ್ಕಿ. ನೋಡಿ ಈ ಥರ. ಹಾಂ ಹಾಂ ಬರಲಿ ಮೊಬೈಲ್ ಡ್ರಮ್ ಶಟ್ ಪಟ್ ಡುಡುಮ್ ಬನ್ಲಿ ಬನ್ಲಿ ಶಟ್ ಪಟ್ ಡುಡುಮ್ ಶಟ್ ಪಟ್ ಡುಡುಮ್ ಪನ್ಲೆ. ಓ ಈಗ ನಾವು ಇದು ಚಿಕನ್ ಅಂಗಡಿ ಹೋಗುದು, ಯಾಕಂದ್ರೆ ಅಲ್ಲಿ ಕೋಳಿ ವೇಸ್ಟ್ ಸಿಗ್ತದಲ್ಲ, ಅದನ್ನು ತರುವ ಅಲ್ಲಿಂದ. ಚಿಕನ್ ವೇಸ್ಟ್ ಸಿಕ್ಕಿದೆ ಪರ್ಪುಂಜದಿಂದ ನೋಡಿ. ಜೀವನದ ಒಂದಲ್ಲಿ
ಗೋಲ್ಡನ್.
ಹಾಯ್ ಲಕ್ಕಿ. ಹಾಂ, ಕೋಳಿ ಕೋಳಿ ವೇಸ್ಟ್ ಎಲ್ಲ ಇದೆ, ನೋಡೋಣ. ಈಗ ಸ್ಯಾಂಪಲ್ ಆ್ಯಕ್ಚುಲಿ ನೈಟ್ ಇಡಬೇಕು, ನೈಟ್ ಇಟ್ಟರೆ ಜಾಸ್ತಿ ಏಡಿಗಳು ಸಿಗ್ತವೆ. ಈಗ ಸುಮ್ಮನೆ ಸ್ಯಾಂಪಲ್ ಟ್ರೈ ಮಾಡಲಿಕ್ಕೆ. ನೋಡಿ, ಅಲ್ಲಿ ಸಣ್ಣದು ನದಿ.
ಕಲ್ಲು ಮಾಡ್ತಾನ. ನೀರಲ್ಲಿ ಈಗ ಮುಳುಗಿಸಿಡುವ, ರಿಸಲ್ಟ್ ಎಂತ ಬರ್ತದೆ ಅಂತ ಗೊತ್ತಾಗ್ತದೆ. ನೋಡಿ ನೀರಲ್ಲಿ ಕಾಸು ಹೌದಿ.
ಮಂಗ ಮಾಡಲಿಕ್ಕೆ.
ಹಾಂ, ಮಂಗ ಮಾಡಲಿಕ್ಕೆ ಡೆಂಜಿ ಏಡಿಯನ್ನು ಮಂಗ ಮಾಡೋದು, ಅದಕ್ಕೆ ಗೊತ್ತಾಗಬಾರ್ದು ಏಡಿಯನ್ನು ಯಾವ ಥರ ಮಂಗ ಮಾಡಬೇಕು ಅಂತ ಇದು ಗೊತ್ತಾಯ್ತಲ್ಲ. ಟ್ರ್ಯಾಪ್ ಓಪನ್ ಇರಬೇಕು, ಮತ್ತು ಮೇಲೆ ಕಾಣಬಾರ್ದು, ಅದಕ್ಕೆ ಗೊತ್ತಾಗಬಾರ್ದಲ್ಲ ಟ್ರ್ಯಾಪಲ್ಲಿದ್ದೇನೆ ಅಂತ. ನನಗೆ ಸ್ಕೆಚ್ ಹಾಕಿದ್ದಾರೆ ಅಂತ ಗೊತ್ತಾಗಬಾರ್ದಲ್ಲ. ನೋಡಿ ಅಲ್ಲಿ ಒಂದು ಸಣ್ಣದಿಟ್ಟದ್ದು ಮೀನೆಲ್ಲ ಇದೆ, ಮೀನೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ನಮ್ಮ ಟಾರ್ಗೆಟ್ ಏಡಿ.
ಅದರ ಮೇಲೆ ಹಾಕು.
ಮೇಲೆ ಕಂಚಿ
ಹಾಂ, ಅಲ್ಲಿ ಅಲ್ಲಿ ಬಿಸಾಕಿದ್ದು. ಈಗ ಅಲ್ಲಿದ್ದದೆಲ್ಲ ಸ್ಮೆಲ್ಲಿಗೆ ರೊಯ್ ಅಂತ ಬರ್ತದೆ, ಅದನ್ನು ಹುಡ್ಕೊಂಡು ಇಲ್ಲಿಗೆ ಹೇಗೆ ಬರ್ತದೆ
ಸುಯ್.
ಇದು ಟ್ರ್ಯಾಪ್. ನೋಡೋಣ ಸಂಜೆ ನೋಡುವ ರಿಸಲ್ಟ್ ಏನಾಗ್ತದೆ ಅಂತ. ವಿಕ್ಟರಿ. ಸೊ ನಿನ್ನೆ ಇಟ್ಟದ್ದು ಟ್ರ್ಯಾಪ್ ನೋಡುವ, ತೆಗಿಲಿಕ್ಕೆ ಹೋಗುವ.
ತಗ್ಗಿ
ಹಾಂ, ತೆಗಿಲಿಕ್ಕೆ ಹೋಗುವ. ಹೂ ಓ ಅಯ್ಯೋ, ಈಗ ಯಾ ಕತೆ ಕೈಲಾಸ ಆಗಿದೆ.
ಫುಲ್ಲು
ನೀರು ನೋಡಿ ನದಿಯಲ್ಲಿ.
ಅರೆ ಪೋಯಿ ತಗ್ಗಿ ತಗ್ಗಿ ಗುಂಡಿ ಮಲ್ಲಂಡ.
ಹಾಂ, ಗುಂಡಿಜ್ಜಿ ಪೋಳಿ ಪೋಳಿ ನೋಡಿ, ನೀರು ನೋಡಿ.
ಹಾ
ನಾವು ಕಟ್ಟಿದ್ದುಂಟ ಇಲ್ವೋ ಅಂತ ಗೊತ್ತಿಲ್ಲ, ಫುಲ್ಲು ನೀರು ಬಂದಿದೆ. ನೋಡು ಅಲ್ಲಿ ಹೋಗುವ. ಫೈನಲಿ ತಲುಪಿದ್ದೀವಿ ಟ್ರ್ಯಾಪ್ ಇಟ್ಟ ಜಾಗಕ್ಕೆ. ಹಾಂ, ಟ್ರ್ಯಾಪ್ ಇಟ್ಟ ಜಾಗಕ್ಕೆ ತಲುಪಿದ್ವಿ. ನಿನ್ನೆ ಇದ್ದದ್ದು ತಮ್ಮ, ಇವತ್ತು ಅವನನ್ನ. ಈಗ ಇದೆಯಾ ಇಲ್ವೋ ಅಂತಲೇ ಗೊತ್ತಿಲ್ಲ. ನಾನು ನಿನ್ನೆ ಹೋದ ಜಾಗ ನೋಡಿ ಇದು ಹೇಗಿದೆ ಅಂತ. ಹಾಂ, ಹಗ್ಗ ಇದೆ, ಸೊ ಮ್ಯಾಟ್ರ್ ಇದೆ.
ಒಬ್ಬ ಗುಂಜಿ ಮಾರಸ ತಗ್ಗಿ ಬೊಳ್ಳ ಹೊತ್ತಂಡು. ಏಯ್ ಬೊಳ್ಳ ಹೊತ್ತಂಡು.
ಹ್ಞೂ ಪುರಿಯ ಪುರಿಯ
ಸ್ವಲ್ಪ ದೀತಲ್ಪ
ವಾ ಪಾರ ಪೂಜೆ ಮಾರು ತುಡುಕು ಮುಟ್ಟ ತುಂಬ ನೀರುಂಟು, ಎಂತ ಕಾಣ್ತಿಲ್ಲ ಮಾರ್ರೆ.
ಒಳಿಯ ಬೊಳ್ಳ ಬರೋದು ಒಂಜಿ ಕಡೆ ಇರ್ತು ಜಾಸ್ತಿ ಬರ್ತುಂಡ.
ನಿನ್ನೆಲ್ಲಿ ಇದೇ ಪ್ಲೇಸಲ್ಲಿ ಇಟ್ಟದ್ದು.
ಲೊಕೇಶನ್ ಬೈ ನೀರು ಜಾಸ್ತಿ ಒಂದುಂಡು ಬೇಗ ದೆಪ್ಪು. ಅವಿತೊಂದು ಅಂಚನೆ ಎಂಕಲ ಯೂಟ್ಯೂಬ್ ಯೂಟ್ಯೂಬ್ ತೂತು ಒಂದು ಮಂತೀನಿ ಕಟ್ಟದಿನಿ ಆಂಡ ಎಲ್ಲ ಇತ್ತ ತೂಡತಿ. ಹಾಂ ಸಾರಿ, ಯೂಟ್ಯೂಬಲ್ಲಿ ನೋಡಿ ಈಗ ಜಗದೀಶ್ ಅವರು ತರ್ತಿದ್ದಾರೆ ಮೈನ್ ಪಿಲ್ಲರ್. ಸಕ್ಸಸ್ ಆಗ್ತಿದೆ ಅದು ಗೊತ್ತಿಲ್ಲ. ಬಾಹುಬಲಿ ಎತ್ತಿದ್ದಾರೆ, ಇದನ್ನು ಡಬ್ಬಿನ ಎತ್ತಿದ್ದಾರೆ. ನೋಡು ಎಂತೆಲ್ಲ ಆಗ್ತಿದೆ ಅಂತ. ಸ್ಟಿಲ್ ವೈಟಿಂಗ್. ಯಾಕೆ ಇತ್ತೇ ಪುರ್ಚಿ ಅಲ್ಲಿ ಇಲ್ಲದೆ ಪುಗ
ನೀರು ಬೋಡು
ಅತ್ತ ಈ ರೀತಿ ಮಿತ್ತೊಂದಲ್ಲ ಮೇಲೆ ಬರಲಿ ಅಷ್ಟೇ. ಸಕ್ಸಸ್ ಆಗ್ತದೆ ಅನ್ಸಕ್ಸಸ್ಫುಲ್ ಆಗ್ತದೆ ಗೊತ್ತಿಲ್ಲ. ಕಮ್ಮಿಯಲ್ಲಿ ಒಂದು ಇಪ್ಪತ್ತು ಏಡಿ ಆದರೂ ಬೇಕು. ನೈಟ್ ಬ್ಲ್ಯಾಕ್ ಆ್ಯಂಡ್ ನೈಟ್ ಕುಡಿಲಿಕ್ಕೆ ಉಂಟು. ಬಾಹುಬಲಿ ಎಲ್ಲಿ ಎತ್ತಿದಾಗೆ ಎತ್ತಿದ್ದಾರೆ. ಡೆಂಜಿ ಸುಮಾರು ಉಂಡ, ನೀರು ಉಂಡ, ಪೊಟ್ಟೆ ಉಂಡ,
ನೀರು ಬಿರಪು
ಮೀನಿಜದ
ಮತ್ತೆ
ನನ್ನ ಪ್ರಕಾರದಲ್ಲಿ ಹಾವು ಉಂಡ ಹೆಬ್ಬ ಉಂಡ ಆಗ್ತದೆ.
ನಿಮಿಷ
ಹಾಂ ಅಡ್ಡನಿದೆ ವಿಡಿಯೋ. Still full waiting.
ನೋಡಿ, ನಿನ್ನೆ ಇಟ್ಟಿರೋದು ಇದು. ಫುಲ್ ಒಳಗೆ ನೀರಿದೆ, ನೀರೆಲ್ಲ ಹೋಗ್ತಾ ಇದೆ.
ಎಲ್ಲದೇ ನೇಕೊಡುಲ್ಲ ಯಾರು ಚಡ್ಡಿಲು ನಿಕ್ಕಡುಲ್ಲ.
ಏನಾದರೂ ಕಾಣ್ತದ ನೋಡಿ.
ಲಾಗ್ ಸಕ್ಸಸ್
ಸಕ್ಸಸ್, ಹಂಡ್ರೆಡ್ ಪರ್ಸೆಂಟ್ success ಕಾಣ್ತಾ ಇದೆಯಾ ಅದರೊಳಗೆ?
ತೋಜುಂಡಾ?
ನೋಡುವ, ಮನೆಗೆ ಹೋಗಿ ತೆಗೆಯುವ.
ಕಟ್ಟಿಗೆ ಕೆತ್ತಲಿಕ್ಕೆ ಆಗೋದಿಲ್ಲ, ಇಲ್ಲಿ ಡೆಂಜಿಗೆ ಎತ್ತಿದ್ದಾನೆ. ಕಟ್ಟ ಮಾಡ ಪೋ ಪೋ
ಹ್ಞೂ ಲೈವ್ ಮಾಡಲ.
ಇಲ್ಲ ಒಂದು ಕಡೆ ಡೆಂಜಿ. ಎಂಚ ಏ ಎಂಚ ನದಿಯ ಎಂಚ ಎಂಜಿ ದಿಕ್ಕು ಈ ಸಲ. ಹಾಗೆ ಇವರು ಸ್ವಲ್ಪ ಗುಣಗಾನ ಮಾಡ್ತಿದ್ದಾರೆ ಏರಿಯಾ ಬಗ್ಗೆ, ಮೊಬೈಲ್ ಏರಿಯಾ ಮಾಡಬಾರ್ದು ಅಂತ ಹೇಳಿ. ಈಗ ಗೈಸ್ ನೋಡ, ಫೈನಲಿ ಓಪನ್ ಮಾಡ್ತಿದ್ದೇವೆ. ಇಲ್ಲಿ ಹಾ ಒಂದು ಬಾಳೆ ಮೀನು, ಒಂದು ಕೀಜನ್, ಒಂದು ಹತ್ತು ಹದಿನೈದು ಏಡಿ, ಫೈನಲ್ ಸಕ್ಸಸ್ಫುಲಿ.
So finally success. ಮೀನುಂಡು.
ಫೈನಲ್ ಹತ್ತು ಹದಿನೈದು ಏಡಿ ಸಿಕ್ಕಿದೆ ನೋಡಿ ಮೀನು ಮೀನು. ದಾಯ್ತಲ್ಲ ನಾವು.
I look at you and it's easy to see. You are that someone I've been.